ಮದ್ದೂರು ತಾಲೂಕು ಭಾರತೀನಗರದ ಮಾರುತಿ ಪಾರ್ಟಿ ಹಾಲ್ನಲ್ಲಿ ನಡೆದ ರೋಟರಿ ಭಾರತೀನಗರ ಸೆಂಟ್ರಲ್ ಸದಸ್ಯರಿಗೆ ಪದಗ್ರಹಣ ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನೂತನ ರೋಟರಿ ಅಧ್ಯಕ್ಷರಾಗಿ ಎಚ್ ಮರಿಸ್ವಾಮಿ, ಕಾರ್ಯದರ್ಶಿಯಾಗಿ ಎಚ್ ಎಸ್ ಪ್ರದೀಪ್ ಕುಮಾರ್ ಅವರನ್ನು ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿ ಎಚ್ ಮರಿಸ್ವಾಮಿ ಅವರು ಮಾತನಾಡಿ, ಸೇವಾ ಮನೋಭಾವನೆ ಮನುಷ್ಯ ಬೆಳೆಸಿಕೊಳ್ಳಬೇಕಾದ ಪ್ರಮುಖ ಗುಣ. ಸೇವೆಯಲ್ಲಿ ತೊಡಗುವ ಉದ್ದೇಶದಿಂದ ತಾವು ರೋಟರಿ ಸದಸ್ಯತ್ವ ಸ್ವೀಕರಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ರೋಟರಿ ಸಂಸ್ಥೆಯಿಂದ ಖರೀದಿಸಿರುವ ನಿವೇಶನದಲ್ಲಿ ಉತ್ತಮ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ಇದೊಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಾಗಿದ್ದು, ಅಧ್ಯಕ್ಷರಾಗಿ ಆಯ್ಕೆ ಮಾಡುತ್ತಿರುವುದಕ್ಕೆ ತುಂಬಾ ಸಂತಸವನ್ನುಂಟು ಮಾಡಿದೆ. ಇದರಲ್ಲಿ ಸೇವೆ ಮಾಡಲು ಪ್ರತಿಯೊಬ್ಬ ಸದಸ್ಯರು ಸಹಕಾರ ನೀಡುವಂತೆ ಕೋರಿದರು. ಇನ್ನು ನೂತನ ಕಾರ್ಯದರ್ಶಿ ಎಚ್ ಎಸ್ ಪ್ರದೀಪ್ ಕುಮಾರ್ ಅವರು ಶನಿವಾರ ರಾತ್ರಿ ಎಂಟು ಮೂವತ್ತರಲ್ಲಿ ಮಾತನಾಡಿ, ಶಿಕ್ಷಣ, ಆರೋಗ್ಯ, ಪರಿಸರಕ್ಕೆ ಸಂಬಂಧಿಸಿದ ಹಲವು ಕ್ಷೇತ್ರಗಳಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಯಶಸ್ವಿಗೊಂಡಿದ್ದೇವೆ. ನಮ್ಮ ಸೇವಾ ಅವಧಿಯಲ್ಲಿ ಅಬ್ದುಲ್ ಕಲಾಂ ವಿಚಾರಧಾರೆಗೆ ಅನುಗುಣವಾಗಿ ಕೆಲಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ಈಗಾಗಲೇ ಸಂಸ್ಥೆಯಲ್ಲಿ ತೊಡಗಿಕೊಂಡು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಲಾಗಿದೆ. ಇನ್ನು ಮತ್ತಷ್ಟು ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ಪ್ರತಿಯೊಬ್ಬರೂ ಕೂಡ ಸೇವಾ ಮನೋಭಾವನೆಯನ್ನು ಇಟ್ಟುಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಎಸ್ಕೆ ಶಶಿಕುಮಾರ್, ಜಿಲ್ಲಾ ಪಾಲಕ ರವಿಶಂಕರ್ ದಾಕೋಜು, ಜಿಲ್ಲಾ ಕಾರ್ಯದರ್ಶಿ ಬಿಟಿ ಹೊನ್ನೇಗೌಡ, I Parnadappa, MJ Rangaswamy, ವಲಯ ಪಾಲಕರಾದ ಕೆ ಕುಮಾರರಾಜು ಮತ್ತು ರೋಟರಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅವ್ರು ಟಿಕೆಟ್ ಬುಕ್ ಮಾಡಿದ್ರು, ಫ್ಲೈಟ್ ಟಿಕೆಟ್ ಹೋಗೋದಕ್ಕೂ ಬರೋದಕ್ಕೂ. ನೋಡ್ತೀನಿ, ಆಯ್ತು ಬೆಳಗ್ಗೆ ಮಾಡಿ ಅಂತ ಮಾಡಿಬಿಟ್ರು. ಅವ್ರ ಫ್ಲೈಟ್ ಇದ್ದಿದ್ದು ಬೆಂಗಳೂರಿಂದ ಅಲ್ಲೇ ಐದು ಕಾಲಿಗೆ ಫ್ಲೈಟ್. ಅಲ್ಲೇ ಎರಡು ಗಂಟೆಗೆ ಎದ್ದು, ಎರಡು ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಏರ್ಪೋರ್ಟ್ ಹೋಗಿ, ಅಲ್ಲಿ ಹೋದರೆ ಮಂಗಳೂರಿಗೆ, ಮಂಗಳೂರಿಂದ ಮೂರು ಗಂಟೆ ಮತ್ತೆ ಪಯಣ. ಸೊ ಆರೋಗ್ಯ ಕೆಡಿಸ್ಕೊಳ್ತೀನಿ ನಾನು. ನನ್ನ ನನಗೆ ಭಾಳ ಬ್ಯೂಟಿಫುಲ್ ವೈಫ್ ಇದ್ದಾರೆ, ಭಾಳ ಒಳ್ಳೆಯವರು. ನನ್ನ ಪುಣ್ಯ ಇಲ್ಲ ಆ ಥರ.